ಹಾಯ್ ಸ್ನೇಹಿತರೆ, ಶ್ರೀ ಭಾಗ್ಯ VB vlogsಗೆ ಸ್ವಾಗತ. ಸೀರೆಯನ್ನು ಹರಡ್ಕೊಂಡು ನಾವು ನಾರ್ಮಲಾಗಿ ಉಟ್ಕೊಳ್ತೀವಲ್ಲ, ಆ ಕಡೆಯಿಂದ 2 ಇಂಚು ಅಗಲ ಆಗುವಷ್ಟು ಸೀರೆಯನ್ನು ಪ್ಲೀಟ್ಸ್ ಮಾಡ್ತಾ ಬರಬೇಕಾಗತ್ತೆ. ನಾವಿಲ್ಲಿ ಮುಕ್ಕಾಲು ಭಾಗ ಸೀರೆಯನ್ನು ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೋಬೇಕು. ಎರಡೂ ಸೈಡಿನ ಬಾರ್ಡರ್ಗಳಲ್ಲಿ ಪ್ಲೀಟ್ಸ್ಗಳನ್ನ ನೀಟಾಗಿ ಜೋಡಿಸಿ ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೊಳ್ಳಿ. ಸಿಂಪಲಾಗಿ ಮೊದಲ ಬಾರಿಗೆ ಸೀರೆ ಉಡ್ಸೋರು ಸಹ ಈ ಅಲಂಕಾರನ ಮಾಡಬಹುದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಧ್ಯಭಾಗದಲ್ಲೂ ಸಹ ನೆರಿಗೆಗಳನ್ನ ನೀಟಾಗಿ ಜೋಡಿಸಿ ನಾವಿಲ್ಲಿ ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸಬೇಕಾಗತ್ತೆ. ನಾವಿಲ್ಲಿ ನಾರ್ಮಲ್ ಆಗಿ ಸೀರೆ ಉಟ್ಕೊಂಡಾಗ ಹೇಗೆ ಪ್ಲೀಟ್ಸನ್ನು ಮಾಡ್ತೀವಿ ಅದೇ ರೀತಿಯಲ್ಲಿ ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ಒಂದು 6ರಿಂದ 7 ಪ್ಲೀಟ್ಸನ್ನು ನಾವಿಲ್ಲಿ ಮಾಡ್ಕೋಬೇಕಾಗತ್ತೆ. 4 ಮೊಳ ಆಗುವಷ್ಟು ಸೆರಗನ್ನು ಇಲ್ಲಿ ಪ್ಲೀಟ್ಸ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ದೇವಿಗೆ ಹೇಗೆ ಸೀರೆ ಉಡಿಸೋದು ಅಂತ ನೋಡೋಣ. ಟೇಬಲ್ ಮೇಲೆ ಒಂದು ಮಣೆಯನ್ನು ಇಟ್ಕೊಂಡು ಒಂದು ಬಟ್ಟೆಯಿಂದ ಕವರ್ ಮಾಡ್ಕೊಳ್ಳಿ. ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿಟ್ಕೊಳ್ಳಿ. ಒಂದು ಕಳಶದ ಬಿಂದಿಗೆಯನ್ನು ಇಟ್ಕೊಂಡು ಅದಕ್ಕೊಂದು ಕಡ್ಡಿಯನ್ನು ಕಟ್ಟಿ ಇಟ್ಕೊಳ್ಳಿ. ನಂತರ ಸೆರಗನ್ನು ಕಳಶದ ಹಿಂಭಾಗ ಇಟ್ಟು ಸೀರೆಯನ್ನು ನಾವೇನು ಕಡ್ಡಿ ಕಟ್ಟಿರ್ತೀವಿ ಆ ಕಡ್ಡಿಯ ಮೇಲ್ಭಾಗದಿಂದ ತಗೊಬಂದು ಸಮವಾಗಿ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ನಾವಿಲ್ಲಿ ಸೀರೆಯನ್ನು ಸರಿ ಮಾಡ್ಕೋಬೇಕಾಗತ್ತೆ. ಸೀರೆಯ ಬಾರ್ಡರು ಕಡ್ಡಿಯ ಮೇಲೆ ಮೇಲ್ಭಾಗಕ್ಕೆ ಬರುವಂತೆ ನಾವಿಲ್ಲಿ ಸರಿ ಮಾಡ್ಕೋಬೇಕು.
ಎರಡೂ ಸೈಡಲ್ಲೂ ಸಹ ನಾವು ಬಾರ್ಡರನ್ನು ಕಡ್ಡಿಯ ಮೇಲ್ಭಾಗಕ್ಕೆ ನೀಟಾಗಿ ಬರುವಂತೆ ಅಲ್ಲಿ ನೀಟಾಗಿ ಜೋಡಿಸ್ಕೊಂಡು ಸೀರೆಯನ್ನು ಸರಿ ಮಾಡ್ಕೋಬೇಕಾಗುತ್ತೆ. ನೆರಿಗೆಗಳಿಗೆ ಹಾಕಿರುವಂಥ ಕ್ಲಿಪ್ಪನ್ನು ರಿಮೂವ್ ಮಾಡಿಕೊಂಡು ಒಂದೊಂದು ನೆರಿಗೆಯನ್ನು ಹಿಡಿದು ಒಳಭಾಗದಿಂದ ಬಟ್ಟೆಯ ಪಿನ್ನನ್ನು ಸೇರಿಸ್ಕೋಬೇಕು. ಮಧ್ಯಭಾಗದಲ್ಲಿರುವಂತಹ ಎರಡೂ ನೆರಿಗೆಗಳನ್ನು ಸಮವಾಗಿ ಹಿಡಿದು ನಾವು ಪಿನ್ನನ್ನು ಸೇರಿಸ್ಕೋಬೇಕು, ಅಥವಾ ಗುಂಡು ಪಿನ್ನಾದರೂ ನಾವಿಲ್ಲಿ ಸೇರಿಸ್ಕೋಬಹುದು. ಈಗ ಕಳಶದ ಮೇಲ್ಭಾಗದಲ್ಲಿ ಇರುವಂತಹ ನೆರಿಗೆಗಳು ಒಂದರ ಪಕ್ಕ ಒಂದು ನೀಟಾಗಿ ಬರುವಂತೆ ಎಲ್ಲ ನೆರಿಗೆಗಳನ್ನು ನೀಟಾಗಿ ಜೋಡಿಸ್ಕೊಳ್ಳಿ. ಸ್ವಲ್ಪ ಏರುಪೇರು ಇದ್ದರೆ ಆ ನೆರಿಗೆಗಳನ್ನ ನೀವು ಅಲ್ಲೇ ಸರಿ ಮಾಡ್ಕೊಳ್ಳಿ. ನೀಟಾಗಿ ಎಲ್ಲ ನೆರಿಗೆಗಳನ್ನು ನಾವು ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ನೀವು ಇಲ್ಲಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಜೋಡಿಸ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಅಲಂಕಾರ ಅನ್ನೋದು ಬರುತ್ತೆ. ಎರಡೂ ಸೈಡ್ನಲ್ಲೂ ನಾನೀಗ ಈ ರೀತಿಯಾಗಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡಿಕೊಂಡು ನಂತರ ನಾನೊಂದು ದಾರವನ್ನು ಕಟ್ಕೊಳ್ತಾ ಇದ್ದೀನಿ. ಸೊಂಟದ ಶೇಪು ನೀಟಾಗಿ ಬರಲಿಕ್ಕೆ ನಾವೊಂದು ದಾರವನ್ನು ಕಟ್ಟಬೇಕಾಗುತ್ತೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಬಟನ್ನ ಒತ್ತಿ ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಷನ್ಗಾಗಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಒಂದು ದಾರವನ್ನು ಕಟ್ಕೊಂಡ ನಂತರ ನೆರಿಗೆಗಳನ್ನ ಒಮ್ಮೆ ಸರಿ ಮಾಡ್ಕೊಳ್ಳಿ. ಉದ್ದ ಗಿಡ್ಡ ಆಗಿದ್ದರೆ ಅದನ್ನು ಸಹ ನೀವಿಲ್ಲಿ ಸರಿ ಮಾಡ್ಕೋಬೇಕಾಗತ್ತೆ. ನೀಟಾಗಿ ನೆರಿಗೆ ಅನ್ನೋದು ನೀಟಾಗಿ ಕುಳಿತಿರೋ ರೀತಿಯಲ್ಲಿ ನೀವಲ್ಲಿ ಸರಿ ಮಾಡ್ಕೋಬೇಕಾಗತ್ತೆ. ನೆರಿಗೆಗಳನ್ನ ಸರಿ ಮಾಡ್ಕೊಂಡ ನಂತರ ಸೆರಗಿಗೆ ಹಾಕಿರುವಂಥ ಕ್ಲಿಪ್ಪುಗಳನ್ನೆಲ್ಲ ರಿಮೂವ್ ಮಾಡಿ ನಿಮಗೆ ಯಾವ ರೀತಿ ಸೆರಗು ಹಾಕಿದ್ರೆ ಇಷ್ಟ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ನೀವಿಲ್ಲಿ ಸೆರಗನ್ನು ಸೇರಿಸ್ಬೋದು. ಬ್ಯಾಕ್ ಸೈಡಿಂದ ತೊಗೊಬಂದು ನಾವಿಲ್ಲಿ ವಿ ಶೇಪಲ್ಲಿ, ಅಂದರೆ ನಾವು ದುಪ್ಪಟ್ಟ ಹಾಕ್ಕೊಳ್ತೀವಲ್ಲ ಆ ರೀತಿಯಲ್ಲಾದರೂ ದೇವಿಗೆ ನಾವು ಸೆರಗನ್ನು ಹಾಕೋಬಹುದು. ಈ ರೀತಿ ಹಾಕಿ ದೇವಿಯ ಸೊಂಟಕ್ಕೆ ಡಾಬನ್ನು ಸೇರಿಸಿದ್ರು ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ನಾನು ಇನ್ನೊಂದು ರೀತಿಯಲ್ಲೂ ಸಹ ಹಾಕ್ತಾ ಇದ್ದೀನಿ. ಬ್ಯಾಕ್ ಸೈಡಿಂದ ತೊಗೊಬಂದು ನಾವು ಸೆರಗನ್ನು ಹಾಕ್ಕೊಳ್ತೀವಲ್ಲ, ಮುಂದ್ಗಡೆಗೆ ಸೆರಗನ್ನು ಹಾಕ್ಕೊಳ್ತೀವಲ್ಲ ಆ ರೀತಿಯಲ್ಲೂ ಸಹ ಹಾಕ್ಕೋಬೋದು. ಈ ರೀತಿ ದೇವಿಯ ಎಡಗಡೆ ಭುಜದ ಮೇಲಿಂದ ಮುಂಭಾಗಕ್ಕೆ ತೊಗೊಬಂದು, ಅಂದರೆ ಫ್ರಂಟ್ಗೆ ತೊಗೊಂಬಂದು ನೆರಿಗೆಗಳನ್ನ ಒಂದರ ಪಕ್ಕ ಒಂದು ಬರೋ ರೀತಿಯಲ್ಲಿ ನೀಟಾಗಿ ಜೋಡಿಸಿ ದೇವಿಯ ಸೊಂಟಕ್ಕೆ ಒಂದು ಡಾಬನ್ನು ಸೇರಿಸ್ಕೊಂಡ್ರೆ ಅದು ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಎರಡು ರೀತಿಯಲ್ಲಿ ಯಾವ ರೀತಿ ಸೆರಗು ಹಾಕಿದ್ರೆ ಇಷ್ಟ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ನೀವು ಸೆರಗನ್ನು ಹಾಕಿ ನಂತರ ದೇವಿಯ ಸೊಂಟಕ್ಕೆ ಒಂದು ಡಾಬನ್ನು ಸೇರಿಸಿ. ಏನಾದರೂ ನೆರಿಗೆ ಅನ್ನೋದು ಉದ್ದ ಗಿಡ್ಡ ಆಗಿದೆ ಅಂದರೆ ನೀವು ಅದನ್ನು ಅಲ್ಲೇ ಸರಿ ಮಾಡ್ಕೋಬೇಕಾಗತ್ತೆ. ಎಲ್ಲದನ್ನೂ ಸಹ ಈ ರೀತಿ ಎಳ್ಕೊಂಡು ನೀವು ಅಲ್ಲಿ ಸರಿ ಮಾಡಿಕೊಂಡಾಗ ಅಲಂಕಾರ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ.
ನಿಮ್ಮ ಬಳಿ ಇರುವಂತಹ ಒಡವೆಗಳನ್ನು ದೇವಿಗೆ ಸೇರಿಸಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಕಳಶಕ್ಕೆ ನೀರು ಅಥವಾ ಅಕ್ಕಿಯನ್ನು ನೀವು ಸೇರಿಸ್ಬೋದು ನಿಮ್ಮ ಮನೆಯ ಪದ್ಧತಿಯ ಪ್ರಕಾರ. ಇದರ ಜೊತೆಗೆ ಕಳಶಕ್ಕೆ ನೀವು ಏನೆಲ್ಲ ಪದಾರ್ಥಗಳನ್ನು ಸೇರಿಸ್ತೀರಾ ಆ ಪದಾರ್ಥಗಳನ್ನೆಲ್ಲ ಸೇರಿಸಿ ನಂತರ ಮಾವಿನೆಲೆ ಅಥವಾ ವೀಳ್ಯದೆಲೆಯನ್ನು ಇಟ್ಟು ದೇವಿಯ ಮುಖ ಸಿರಿಯನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thanks for watching this video.